ಹಾಯ್ ಎಲ್ಲರಿಗೂ ನಮಸ್ತೆ. ನನ್ನ ಇವತ್ತು makeup ಆರ್ಡರ್ ಬೈಲಹೊಂಗ್ಲದಲ್ಲಿತ್ತು. ಸೊ ಬಿಫೋರ್ that ಬೈಲಹೊಂಗ್ಲಕ್ಕಿಂತ ಮುಂಚೆ ನಾವು ಹೋಗಿದ್ದು ಗರ್ಗಾಕ್ಕೆ, because ಹುಡುಗಿ ಮನೆ ಗರ್ಗಾದಲ್ಲಿ, ನಾವು ಗರ್ಗಾಯಿಂದ ಬೈಲಹೊಂಗ್ಲದ ಹೋಗೋದಿತ್ತು. ಸೊ ಫಸ್ಟ್ ನಾವು ಧಾರವಾಡಕ್ಕೆ ಹೋಗಿ ಅಲ್ಲಿಂದ ಗರ್ಗಾ ಬಸ್ ಹತ್ತಿ ಗರ್ಗಾಕ್ಕೆ ಹುಡುಗಿ ಮನೆಗೆ ಹೋದ್ವಿ. ಸೊ ಹುಡುಗಿಗೆ ಹೋಗೋ ಹೋಗೋ ಮನೆಗೆ ಹೋಗೋಕ್ಕಿಂತ ಮುಂಚೆ ನಾವು ಬಸ್ ಸ್ಟಾಪ್ ಇಳ್ಕೊಂಡು ಅಲ್ಲಿಂದ ನಾವು ಹುಡುಗಿ ಮನೆಗೆ ಹೋಗ್ಬೇಕಂದ್ರೆ ವಾಕೇಬಲ್ ಡಿಸ್ಟೆನ್ಸ್ ಅಂತ ಹೇಳಿ ನಮ್ಮ ನಡ್ಸ್ಕೊತ ಕರ್ಕೊಂಡು ಹೋದರು. ಸಿಕ್ಕಾಪಟ್ಟೆ ಬಿಸಿಲಿತ್ತು. ನಂಗೆ ಆ್ಯಕ್ಚುಲಿ ಬಿಸಿಲಿಗೆ ನನಗೆ ಮೊದಲೇ ಆಗ್ಬರೋದಿಲ್ಲ, ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ ವರ್ಕ್. ಸೊ ಅಲ್ಲಿಂದ ಸೀದಾ ಹೋದ್ವಿ. ಹೋದ ತಕ್ಷಣ ನಾವು ಹುಡುಗಿನ ಹುಡುಕಿದ್ವಿ ಫಸ್ಟ್ ಎಲ್ಲಿದ್ದಾರೆ ಅಂತ. ಅವ್ರ ಪಕ್ಕದ ಮನೇಲಿದ್ದರು. ಸೊ ಅಲ್ಲಿ ಅವ್ರು ಇನ್ನೂ ಬ್ಯಾಗ್ ಪ್ಯಾಕ್ ಮಾಡೋದ್ರೊಳಗೆ ಇದ್ದರು. ಸೊ ಅವರಿಗೆಲ್ಲ ಲೈಕ್ ಹಾಯ್ ಮಾಡಿ ಎಂಟ್ರಿ ಆದ್ವಿ. ಎಂಟ್ರಿ ಆದ ತಕ್ಷಣ ಜ್ಯೂಸ್ ಕೊಟ್ಟರು. ಜ್ಯೂಸ್ ಕುಡಿದು ಅದು ಒಂದು ಫೈವ್ ಮಿನಿಟ್ಸ್ ಕೂತಿದ್ವಿ. ಬಟ್ ಮನೇಲೆಲ್ಲ ಅವ್ರ ಮನೇಲಿ ಊಟ ಮಾಡಿ ಊಟ ಮಾಡಿ ಅಂತ ತುಂಬಾ ಫೋರ್ಸ್ ಮಾಡಿದರು. ಸೊ ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಅಗೇನ್ ಪಕ್ಕದ ಮನೆ ಬರೋಷ್ಟರೊಳಗೆ ಹುಡುಗಿ ಸಿಕ್ಕಾಪಟ್ಟೆ ಅಳ್ತಾಯಿದ್ರು. ಯಾಕೆ ಅಳ್ತಾಯಿದ್ರು ಅಂತ ನಮ್ಗೆ ಗೊತ್ತಾಗಲಿಲ್ಲ. ಆಮೇಲೆ ಗೊತ್ತಾಯಿತು, ಲೈಕ್ ಹೊಸ್ತಿಲು ಪೂಜೆ ಮಾಡ್ತಾಯಿದ್ರು. Because of like already ಹುಡುಗನ ಕಡೆಯಿಂದ ಗಾಡಿ ಬಂದಿತ್ತು ಕರ್ಕೊಂಡು ಹೋಗ್ಲಿಕ್ಕೆ. ಸೊ ಹೊಸ್ತಿಲು ಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ರ ಗಾಡಿ ಹತ್ತಿ ಸೀದಾ ಬೈಲಹೊಂಗ್ಲ ಹೊರಟ್ವಿ. ಬೈಲಹೊಂಗ್ಲ ಹೋದ ತಕ್ಷಣ ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ಸೊ ಅಲ್ಲಿಂದ ಸೀದಾ ಲೈಕ್ ಮಂಟಪಕ್ಕೆ ಬಂದು, ಮಂಟಪ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು because of open area. So ಅಲ್ಲಿಂದ ನಾವು ಸೀದಾ ಹುಡುಗಿ ರೂಮ್ ಅಂದರೆ ಬ್ರೈಡ್ ರೂಮ್ಗೆ ಹೊರಟ್ವಿ. ಆಲ್ರೆಡಿ ಟೈಮ್ ಆಗಿರೋ ಕಾರಣ ನಾನು ಸ್ವಲ್ಪ ಹುಡುಗಿನ ಹುಡುಕ್ತಾ ಇದ್ದೆ, ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ. ಬಟ್ ಟಿಫನ್ ಮಾಡ್ಲಿಕ್ಕೆ ಹೋಗಿದ್ರು. ಸೊ ಅಲ್ಲಿಂದ ಅವ್ರನ್ನ ಸೀದಾ ಟಿಫನ್ಲಿಂದ ಕರ್ಕೊಂಡು ಬಂದು, because time ಆಗಿತ್ತು ಸಿಕ್ಕಾಪಟ್ಟೆ. ಸೊ ಅಲ್ಲಿಂದ ಬೇಗ ಬೇಗ ಅವ್ರಿಗೆ ಏನು ಲೈಕ್ ಯಾವ ಥರ makeup ಬೇಕು ಏನು ಎತ್ತ ಅಂತೇಳಿ ಕೇಳಿಕೊಂಡು ನಾವೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ವಿ. ಸೊ ಒಂದು within twenty five twen twenty twenty five ಮಿನಿಟ್ಸಲ್ಲಿ ಕಳಿಸ್ಕೊಡಿ ಅಂತ ಹೇಳಿದರು. So within twenty twenty five ಮಿನಿಟ್ಸಲ್ಲಿ ಬ್ರೈಡಿಗೆ ಏನು ಬೇಕು ಯಾವ ಥರ makeup ಬೇಕಂತ ಕೇಳಿಕೊಂಡು ಅವರನ್ನು ಎಂಗೇಜ್ಮೆಂಟಿಗೆ ರೆಡಿ ಮಾಡಿದ್ವಿ. ತಕ್ಷಣ ನೆಕ್ಸ್ಟ್ ನಾವು ಅಗೇನ್ ನೈಟ್ ಊಟಕ್ಕೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮಲ್ಕೊಂಡು ಅವ್ರು ಫಂಕ್ಷನ್ ಮಾಡ್ತಾನೇ ಇದ್ದರು. ಸೊ ಅವ್ರದ್ದೆಲ್ಲ ಫಂಕ್ಷನ್ ಮುಗಿದ ತಕ್ಷಣ ಮಾರ್ನಿಂಗ್ ಲೈಕ್ ಅರ್ಲಿ ಮಾರ್ನಿಂಗ್ ಸ್ವಲ್ಪ ಎಬ್ಸಿದ್ರು. Because like ಅವ್ರದ್ದು ಆ್ಯಕ್ಚುಲಿ ಮೂರು makeup ನನಗೆ ಹೇಳಿದ್ದು, ಒಂದು ಎಂಗೇಜ್ಮೆಂಟ್ದು ಆ್ಯಂಡ್ ಮುಹೂರ್ತಮ್ ಲುಕ್ ಆ್ಯಂಡ್ ರಿಸೆಪ್ಷನ್ ಲುಕ್ ಕೂಡ ಹೇಳಿದರು. ಸೊ ಮೂರು ಮೇಕಪ್ಪಲ್ಲಿ ನಂಗೆ ಮುಹೂರ್ತಮ್ ಲುಕ್ ಕಾಂಪ್ಲಿಮೆಂಟ್ರಿ ಕೇಳಿದರು. ಸೊ ಜಸ್ಟ್ makeup ಅಷ್ಟೇ ಕೇಳಿದರು, ನಾರ್ಮಲ್ ಲುಕ್ ಕೇಳಿದರು. ಸೊ ನಾರ್ಮಲ್ ಲುಕ್ ಆಗಿ ಆಗಿರೋದ್ರಿಂದ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, because ನಂಗೆ ವಿತಿನ್ ಟೆನ್ ಮಿನಿಟ್ಸಲ್ಲಿ ಮಾಡಿಕೊಡು ಅಂತ ಹೇಳಿದರು. ಸೊ ಬೇಗ ಬೇಗ ಮುಗಿಸ್ಕೊಂಡು ಲೈಕ್ ವಿತಿನ್ ಟೆನ್ ಮಿನಿಟ್ಸಲ್ಲಿ ಅವ್ರ ಮುಹೂರ್ತಕ್ಕೆ ಟೈಮ್ ಆಗುತ್ತೆ ಅಂತ ಬೇಗ ಬೇಗ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ರು. ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ then ನಾವು ಅಗೇನ್ ಅವ್ರ ಮುಹೂರ್ತಕ್ಕೆ ಹೋದ ತಕ್ಷಣ ನಾವು ಟಿಫನ್ ಮುಗಿಸ್ಕೊಂಡು ಟಿಫನ್ ಮಾಡಿಕೊಂಡು ಅಗೇನ್ ನಾವು ರಿಸೆಪ್ಷನ್ನಿಗೆ ರೆಡಿ ಆಗಿದ್ವಿ. Because ಅವ್ರದ್ದು ರಿಸೆಪ್ಷನ್ ಲುಕ್ ರೆ ಮಾಡಲಿಕ್ಕೆ ನಾವು ರೆಡಿ ಆಗಿದ್ವಿ, ಪ್ರಿಪೇರ್ ಮಾಡ್ಕೋತಾ ಇದ್ವಿ. ಸೊ ಅವ್ರದ್ದು ರಿಸೆಪ್ಷನ್ ಲುಕ್ ಯಾವ ಥರ ಬೇಕು ಹೇಗೆ ಬೇಕು ಅಂತ ಕೇಳಿಕೊಂಡು ರಿಸೆಪ್ಷನ್ನಿಗೆ ಅವ್ರು ರೆಡಿ ಮಾಡ್ತಾ ಅವ್ರ ಕಂಪ್ಲೀಟ್ ಲುಕ್ನ ಮುಗಿಸಿದ್ವಿ. ಮುಗಿಸಾದ ತಕ್ಷಣ ಲೈಕ್ ಅವ್ರ ಸಿಸ್ಟರ್ಸಿಗೆ ಅವ್ರ ಮಮ್ಮಿಗೆಲ್ಲ ಕೇಳಿದ್ವಿ ಹೇಗಿದೆ ಅಂತೇಳಿ. ಬ್ರೈಡ್ ಕೂಡ ಸಿಕ್ಕಾಪಟ್ಟೆ ಖುಷಿಪಟ್ಟರು ಆ್ಯಂಡ್ ಅವ್ರ ಮಮ್ಮಿ ಅವ್ರ ಸಿಸ್ಟ್ರು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತೇಳಿದರು. ಬೆಸ್ಟ್ ಅಂತಲೇ ಲೈಕ್ ಫೋಟೋಗ್ರಾಫರ್ಸು, because ಅವ್ರ ಫೋಟೋಸ್ ತೆಗೆದ್ರಲ್ಲಿ ಗೊತ್ತಾಗ್ಬಿಡುತ್ತೆ makeup ಯಾವ ಥರ ಇರುತ್ತೆ ಅಂತ. ಈವನ್ ಫೋಟೋಗ್ರಾಫರ್ ಕೂಡ ನಂಗೆ ಬೆಸ್ಟ್ ಲೈಕ್ ಮಮ್ makeup look ಎಲ್ಲ ಚೆನ್ನಾಗಿ ಬಂದಿದೆ, ನ್ಯಾಚುರಲ್ ಆಗಿ ಬಂದಿದೆ, ಯಾವುದೂ ಆಡ್ ಇಲ್ಲ ಅಂತೇಳಿದರು. ಸೊ ನಮ್ಮ makeup ಆರ್ಟಿಸ್ಟಿಗೆ ಏನು ಖುಷಿ ಅಂತಂದರೆ ಲೈಕ್ ಯಾವ ದೊಡ್ಡ ದೊಡ್ಡ ಅವಾರ್ಡ್ಗಿಂತ ಕ್ಲೈಂಟ್ನ ಸ್ಯಾಟಿಸ್ಫ್ಯಾಕ್ಷನ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇರುತ್ತೆ. ಆ್ಯಂಡ್ ಅವ್ರೇನು ನೀಡ್ ನೀಡ್ ಕೇಳಿರ್ತಾರಲ್ಲ ಅದನ್ನು ಫುಲ್ಫಿಲ್ ಮಾಡೋದೇ ನಮ್ಮದು ಮೇನ್ ರೋಲ್ ಆಗಿರುತ್ತೆ. ಸೊ ಅದು ಸಾಕಾಗುತ್ತೆ ನಮಗೆ. ಬ್ರೈಡ್ ಕೂಡ ಖುಷಿ ಖುಷಿಪಟ್ಟರು ಆ್ಯಂಡ್ ಫೋಟೋಗ್ರಾಫರ್ಸ್ ಕೂಡ ಕಾಂಪ್ಲಿಮೆಂಟ್ಸ್ ಕೊಟ್ಟು ಅವ್ರ ಸಿಸ್ಟರ್ಸು ಅವ್ರ ಮಮ್ಮಿ ಎಲ್ಲನೂ ಲೈಕ್ ಚೆನ್ನಾಗಾಗಿದೆ ಅಂತೇಳಿದ್ರು. ಅಷ್ಟಕ್ಕೆ ನಮ್ಗೆ ಲೈಕ್ ಅಷ್ಟೇ ಸಾಕು ನಮ್ಗೆ ಆ್ಯಕ್ಚುಲಿ makeup artist ಅವ್ರಿಗೆ, ಅದಕ್ಕಿಂತ ಬೇರೆ ಅವಾರ್ಡ್ ಬೇಕಾಗಲ್ಲ.
ಸೊ ಹೀಗೆ ನಮ್ಮದೆಲ್ಲ makeup ಕಂಪ್ಲೀಟ್ ಆಯಿತು. ಸೊ ಹಾಗೆ ನಮ್ದು ಆ್ಯಕ್ಚುಲಿ ನನ್ನ ಸೆಕೆಂಡ್ ಲೊಕೇಶನ್ ಅವತ್ತೇ ನನ್ನ ಧಾರವಾಡಕ್ಕೆ ವಾಪಸ್ ಬರೋದಿತ್ತು. ಸೊ ಬೇಗ ಬೇಗ ಊಟ ಮುಗಿಸ್ಕೊಂಡು ಹಾಗೆ ನಾವು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಹಾಗೆ ನಾವು.
ನಾವಿವಾಗ ವಾಪಸ್ ಧಾರವಾಡಕ್ಕೆ ಹೊರಟ್ವಿ. So meet with next vlog. Thank you for watching. Thank you, bye.